ವಂಚನೆ ಮಾಡಿರೋ ವಂಚಕನು ಅವನು, ನಾಟಕ ಮಾಡುವನು, ಸುಳ್ಳೇ ಹೇಳುವನು, ಮೋಸಗಾರನು, ಮೋಸಗಾರನು.
ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಬರುವಂತಹ ಚೆಲುವನಹಳ್ಳಿಯಲ್ಲಿ ನಮ್ಮ 6ನೇ ತಾರೀಕು ಒಂದು ಹೆಣ್ಣು ಮಗುವಿನ ಕೊಲೆ ಆಗಿತ್ತು. ಈ ಒಂದು ಪ್ರಕರಣದಲ್ಲಿ ಮಾಲಾ ಅನ್ನೋ ಒಂದು ಹುಡುಗಿ, ಅವಳು ಬಂದು ಬೆಳ್ಳೂರು ಹುಡುಗಿಯಾಗಿದ್ದು, ಅವಳಿಗೆ ಯಾರೋ ದುಷ್ಕರ್ಮಿಗಳು ಬಂದು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಒಂದು ತಲೆಗೆ ಬಲವಾದ ಪೆಟ್ಟನ್ನು ಹೊಡೆದು ಕೊಲೆಯನ್ನು ಮಾಡಿ ಪರಾರಿಯಾಗಿದ್ದರು. ಈ ಒಂದು ವಿಚಾರವಾಗಿ ನಾವು ಒಂದು FIR ಅನ್ನು ದಾಖಲೆ ಮಾಡಿಕೊಂಡು ಈ ಪ್ರಕರಣದಲ್ಲಿ ನಾವು ಈರಪ್ಪ ಅನ್ನೋ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ವಿ. ಇವನು ಮೂಲತಃ ಬಂದ್ಬಿಟ್ಟು ಮಾಲೂರು ಟೌನಲ್ಲಿ KSRTC mechanic ಆಗಿ ಕೆಲಸ ಮಾಡ್ತಿದ್ದವನು. ಇವರು ಮತ್ತು ಯಾರು ಡಿಸೀಸ್ಡ್ ಇದ್ದಾರೆ, ಅವರಿಬ್ಬರು ಒಂದು ಡಿಸ್ಟೆಂಟ್ ರಿಲೇಟಿವ್ಸ್ ಆಗಿದ್ದಾರೆ. ಈ ವರ್ಷದ ಬಿಗಿನಿಂಗಲ್ಲಿ ಪರಿಚಯ ಆಗಿದೆ ಅವರಿಬ್ಬರಿಗೆ. ಪರಿಚಯ ಆಗಿದ್ದು ಫೋನಲ್ಲಿ ಮಾತಾಡಿಕೊಂಡು ಅವಾಗವಾಗ ಭೇಟಿ ಮಾಡ್ತಾ ಇರ್ತಾರೆ. ಇವನಿಗೆ, ಈರಪ್ಪ ಯಾರು ಡಿಸೀಸ್ಡ್ ಇದ್ದಾನೆ, ಅವನಿಗೆ ಊರು ತುಂಬ ಸಾಲ ಮಾಡ್ಕೊಂಡಿದ್ದ ಅವನು. ಎಲ್ಲ ಕಡೆ ಇವನು ಸಾಲ ಮಾಡ್ಕೊಂಡಿದ್ದ. ಆ ಸಾಲನ ತೀರಿಸ್ಬೇಕು ಅಂತ ಇವಳನ್ನ ನಿನ್ನ ಹತ್ರ ಇರೋ ಒಡವೆನೆಲ್ಲ ಹಾಕ್ಕೊಂಡು ಬಾ, ನಾವು ಒಂದು ಟೂರ್ಗೆ ಹೋಗೋಣ ಅಂತ ಹೇಳಿ ಅವಳಿಗೆ ಬರೋದಕ್ಕೆ ಹೇಳಿ, ರೆಡಿಯಾಗಿ ಬಾ ನೀನು ಅಂತ ಹೇಳಿ, ಅವರು ಆಫೀಸಲ್ಲಿ ಇವನು ರಜೆ ಹಾಕಿಸಿ, ಇವನು ಆ ಜಾಗಕ್ಕೆ ಕರ್ಕೊಂಬಂದು ಒಂದು ಸುತ್ತಿಗೆಯಲ್ಲಿ ತಲೆಗೆ ಬಲವಾಗಿ ಹೊಡಿತಾನೆ. ಹೊಡೆದು ಅವಳ ಮೇಲೆ ಇದ್ದಂತಹ ಒಡವೆಯನ್ನು ಅವನು ತಗೊಂಡು ಅಲ್ಲಿಂದ ಪರಾರಿಯಾಗಿರ್ತಾನೆ. ಇವನನ್ನು ನಾವು ನಿನ್ನೆ ರಾತ್ರಿ ದಸ್ತಗಿರಿ ಮಾಡಿ ಅವನ್ನ ನಾವು ಇವತ್ತು ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದೀವಿ. ಮೂಲತಃ ಇದು ಮೇನ್ ರೀಸನ್ ಬಂದ್ಬಿಟ್ಟು ದುಡ್ಡಿಗೋಸ್ಕರನೇ. ಆ ಸಾಲದ ಏನು ಒತ್ತಡ ಇತ್ತು ಅವನಿಗೆ, ಅದನ್ನು ಹೆಂಗಾರು ಮಾಡಿ ತಪ್ಪಿಸ್ಕೋಬೇಕು ಅಂತ ಈ ಒಡವೆಗಳನ್ನು ತಗೊಂಡು ಮಾರಿ ನಂತರ ಅದರಲ್ಲಿಂದ ಬರೋ ದುಡ್ಡನ್ನು ಸಾಲಗಾರರಿಗೆ ನೀಡೋಣ ಅಂತ ಹೇಳ್ಬಿಟ್ಟು ಅವನು ಈ ಒಂದು ಕೃತ್ಯವನ್ನು ಮಾಡಿದ್ದಾನೆ. ಇವರಿಬ್ಬರಿಗೂ ಸಂಬಂಧನೂ ಇತ್ತು, ಅದ್ರ ಜೊತೆಗೆ ಈ ದುಡ್ಡಿನ ವ್ಯವಹಾರ ಎರಡೂ ರೀಸನ್ ಇದ್ದಿದ್ದು ನಮಗೆ ಕಂಡುಬಂದಿದೆ. ಆದರೆ ಸಂಬಂಧ ಅವನು ಬೆಳೆಸಿದ್ದೇ ದುಡ್ಡನ್ನು ಲಪ್ಟಾಯಿಸೋದಕ್ಕೆ ಅಂತ ನಮಗೆ ಇವಾಗ ನಮಗೆ ತನಿಖೆಯಲ್ಲಿ ಇವಾಗ ಗೊತ್ತಾಗಿದೆ. ಮಾಲಾ ಅವರು ಒಂದು ಕಂಪನಿಯಲ್ಲಿ ಒಂದು ಹೆಲ್ಪರ್ ಆಗಿ ಕೆಲಸ ಮಾಡ್ತಾಯಿದ್ಲು ಅವಳು. ಅವ್ರಿಗೆ ಮದುವೆ ಆಗಿ ಮಕ್ಕಳಿದ್ದಾರೆ, ಆದರೆ ಗಂಡನಿಂದ ದೂರ ಇದ್ದರು ಅವರು ತುಂಬ ವರ್ಷಗಳಿಂದ. ತದಾದ ನಂತರನೇ ಇವರು ಈರಪ್ಪ ಪರಿಚಯ ಆಗಿ ಈ ನಂತರ ಈ ಒಂದು ಕೃತ್ಯ ನಡೆದಿದೆ. ಅವರಿಬ್ಬರು ಮಾತಾಡಿಕೊಂಡು ಒಟ್ಟಿಗೆ ಒಂದು ಕಡೆ ಭೇಟಿ ಆಗಿರೋದು. ಎಸ್, ನಂತರ ಈ ಕಡೆ ಕರ್ಕೊಂಬಂದು ಆ ಚೆಲುವನಹಳ್ಳಿ ಹತ್ರ ಒಂದು ಮರ್ಡರ್ ಮಾಡಿರೋದು.